ನಮಸ್ಕಾರ ವೀಕ್ಷಕರೇ, ಆಯ್ಕೆ ನ್ಯೂಸ್ಗೆ ಸ್ವಾಗತ. ಇಂದು ಬಸವಕಲ್ಯಾಣ ತಾಲೂಕಿನಲ್ಲಿ ರಂಜಾನ್ ಮಾಸದ ಶುಭ ಸಂದರ್ಭದಲ್ಲಿ ಬಸ್ ಡಿಪೋ ವ್ಯವಸ್ಥಾಪಕರಾದ ಮೊಹಮ್ಮದ್ ನಯಿಮುದ್ದೀನ್ ಸಾಹಬ್ ಅವರು ಇಫ್ತಾರ್ ಕೂಟವನ್ನು ಆಯೋಜಿಸಿದ್ರು. ಈ ಇಫ್ತಾರ್ ಕೂಟದಲ್ಲಿ ಜನಾಬ್ ಅಬ್ದುಲ್ ಖಾಲಿದ್ ಸಾಹಬ್ ಮತ್ತು ಎಂ ಡಿ ಅಹಮದ್ ಅಲಿ, ಅಲ್ತಾಫ್ ಸಾಹಬ್ ಮತ್ತು ಎಲ್ಲರೂ ಮಾಧ್ಯಮಗಳೊಂದಿಗೆ ಮಾತನಾಡಿದ್ರು.
ಬಂಧುಗಳೇ, ನೀವು ಸಿಸಿಟಿವಿ ಕ್ಯಾಮೆರಾವನ್ನ ನೋಡಿದಾಗ ಇದು ಸಿಸಿಟಿವಿ ಕ್ಯಾಮೆರಾ ನಾವು ಬರುವಂತಹ ಎಲ್ಲ ಕಾರ್ಯ, ನಮಗೆ ಬರುವಂತಹ ಇನ್ಕಮಿಂಗ್ ಔಟ್ಗಮಿಂಗ್ ಎಲ್ಲವನ್ನ ಅದು ರೆಕಾರ್ಡ್ ಮಾಡುತ್ತೆ. ಆದ್ರೆ ನಮ್ಮೆಲ್ಲರಿಗೆ ಜೀವನ ಕೊಟ್ಟಿದವನು ಆ ಸೃಷ್ಟಿಕರ್ತನು ಎಂಬ ಉತ್ತರವನ್ನ ಪವಿತ್ರ ಕುರಾನ್ ಹೇಳುತ್ತಾ ಬಂಧುಗಳೇ. ಅದಕ್ಕಾಗಿ ಈಶೋಪನಿಷತ್ ಒಂದು ಬರುತ್ತೆ. ಈಶೋಪನಿಷತ್ನಲ್ಲಿ ಹೇಳಲಾಗಿದೆ ಅಂದ ಬಸವಣ್ಣರು ಕೂಡ ಹೇಳ್ತಾ ಇದ್ದಾರೆ, ಆ ಈಶ್ವರ, ಆ ಪರಮಾತ್ಮ, ಆ ಸೃಷ್ಟಿಕರ್ತನ ಬಗ್ಗೆ ಹೇಳ್ತಾರೆ. ಅದೇನಂದ್ರೆ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರದ ದೇವರು ದೇವರಲ್ಲ, ಪಂಚಲೋಹದಿಂದ ಮಾಡಿದ ದೇವರು ದೇವರಲ್ಲ, ಗೋಕರ್ಣ, ಕಾಶಿ, ಕೇದಾರ ಮೊದಲಾದ ಪುಣ್ಯ ತೀರ್ಥ ಕ್ಷೇತ್ರಗಳಲ್ಲಿರುವ ದೇವರು ದೇವರಲ್ಲ. ತನ್ನ ತಾನಾಗಿ ತಾನ್ಯಾರೆಂದು ತಾನಾಗಿ ನೋಡದೊಡೆ ಅಪಬ್ರಾಹ್ಮಣ ಕೂಡಲ ಸಂಗಮ ದೇವ ಅಂತ ಬಸವಣ್ಣರು ಕೂಡ ಹೇಳ್ತಾರೆ. ಆ ಪರಮಾತ್ಮನ ಬಗ್ಗೆ ಅರಿವು ಕೂಡ ನಮ್ಮ ಜೀವನದಲ್ಲಿ ಮೂಡಬೇಕು. ಅದು ಹೇಗೆ ಸಾಧ್ಯ? ಇಂಥ ಕಾರ್ಯಕ್ರಮಗಳ ಮುಖಾಂತರವಾಗಿ. ಇಂಥ ಕಾರ್ಯಕ್ರಮಗಳು ನಾವು ಒಂದು ಒಂದು ಕಡೆ ಧಾರಾಳವಾಗಿ ನಡೀತಾ ಇರಬೇಕು. ಅದರ ಜೊತೆಗಾಗಿ ನಮಗೆ ಸಿಕ್ಕಿರುವಂತ ಒಂದು ಖುಷಿ ಈ ತಿಂಗಳಲ್ಲಿ ಬಂದಿದೆ ಆತ್ಮ ಬಂಧುಗಳೇ. ಆ ಪರಮಾತ್ಮನ ಅರಿವು ಉಂಟಾದಾಗ, ಅವನು ಹೇಗಿದ್ದಾನೆ ಎಂಬ ಪ್ರಶ್ನೆ ಉಂಟಾದಾಗ ನಮಗೆ ಉತ್ತರ ಸಿಗುತ್ತೆ ಆತ್ಮ ಬಂಧುಗಳೇ. ಅವನು ನಿರಾಕಾರನಾಗಿದ್ದಾನೆ, ಅವನಿಗೆ ಯಾವುದೇ ಆಕಾರವಲ್ಲ. ಆತ್ಮ ಬಂಧುಗಳೇ, ಆ ಪರಮಾತ್ಮನ ಅರಿವು ಉಂಟಾದಾಗ ನಮಗೆ ಒಂದು ಪ್ರಶ್ನೆ ಬರುತ್ತೆ. ಅದು ಏನಂದ್ರೆ, ನಾವು ನಮ್ಮ ಜೀವನವನ್ನು ಸಾಗಿಸುತ್ತಿರುವಾಗ, ಈ ಉಪವಾಸವನ್ನು ಆಚರಣೆ ಮಾಡುತ್ತಿರುವಾಗ ನಾವು ಏನು ಮಾಡಬೇಕು? ಆ ಪರಮಾತ್ಮನು ಹೇಳುತ್ತಾನೆ, ಓ ಮಾನವರೇ, ನಿಮ್ಮ ಮೇಲೆ ನಾವು ಎರಡು ದೇವತ ದೇವದೂತಗಳನ್ನು ಇಟ್ಟಿದ್ದೀವಿ. ಆ ದೇವದೂತಗಳು ನಿಮ್ಮನ್ನ ನೀವು ಮಾಡುತ್ತಿರುವ ಎಲ್ಲ ಕಾರ್ಯಗಳನ್ನ ಅವರು ಬರೀತಾ ಇದ್ದಾರೆ ಎಂಬ ಅರಿವು ನಮ್ಮ ಜೀವನದಲ್ಲಿ ಮೂಡಬೇಕು. ಅವರೇನು, ಆ ದೇವದೂತಗಳು ಎಲ್ಲಿದ್ದಾರೆ? ಒಂದು ಬಲಗೈಯಲ್ಲಿ ಮತ್ತು ಒಂದು ಎಡಗೈಯಲ್ಲಿ ಕೂತಿದ್ದಾರೆ. ಮತ್ತು ನಾವು ಮಾಡುತ್ತಿರುವ ಪ್ರತಿಯೊಂದು ಕರ್ಮ, ಪ್ರತಿಯೊಂದು ಕಾರ್ಯ, ಪ್ರತಿಯೊಂದು ಕೆಲಸ ಆ ದೇವದೂತಗಳನ್ನು ಬರೆಯುತ್ತ ಬರೀತಾ ಇದ್ದಾರೆ.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಆತ್ಮೀಯ ವೀಕ್ಷಕರೇ, ಈ ಪವಿತ್ರವಾದ ತಿಂಗಳು ರಂಜಾನ್ ತಿಂಗಳಾಗಿದೆ. ಇದರಲ್ಲಿ ಆ ಸೃಷ್ಟಿಕರ್ತನಾಗಿರುವ ಅಲ್ಲಾಹನು ಎಂಬ ನಮ್ಮೆಲ್ಲರ ಮೇಲೆ ಉಪವಾಸವನ್ನು ಕಡ್ಡಾಯಗೊಳಿಸಿದಾನೆ ಕಡ್ಡಾಯಗೊಳಿಸಿದ್ದಾನೆ.
ಇದರ ಮುಖ್ಯ ಗುರಿವೇನೆಂದರೆ, ಇನ್ನಿತರ ಧಾರ್ಮಿಕ ಗ್ರಂಥ ಗ್ರಂಥಗಳಲ್ಲಿ ಕೂಡ ನಾವು ಇದರ ಬಗ್ಗೆ ಉಲ್ಲೇಖನವನ್ನು ನೋಡ್ತೀವಿ. ಪವಿತ್ರ ಕುರಾನಲ್ಲಿ ಕೂಡ ಉಪವಾಸದ ಬಗ್ಗೆ ವಿವರಿಸಲಾಗಿದೆ. ಅದು ಹೇಗೆಂದರೆ, ಯಾ ಅಯ್ಯುಹಲ್ಲದೀನ ಆಮನು ಕುತಿಬ ಅಲೈಕುಮ ಸಿಯಾಮ್ ಕಮ ಕುತಿಬ ಅಲಲ್ಲದೀನ ಮಿನ್ ಕಬ್ಲಿಕುಮ್ ಲಅಲ್ಲಕುಮ್ ತತ್ತಕೂನ್ ಅಂತ. ಓ ಪ್ರವಾದಿಯವರೇ, ಓ ಮನುಷ್ಯರೇ, ನಿಮ್ಮ ಮೇಲೆ ನಾವು ಉಪವಾಸ ವ್ರತವನ್ನು ಕಡ್ಡಾಯಗೊಳಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ನಿಮ್ಮ ಪೂರ್ವಜರ ಮೇಲೆ ಈ ಉಪವಾಸವನ್ನು ಕಡ್ಡಾಯಗೊ ಕಡ್ಡಾಯಗೊಳಿಸಲಾಗಿತ್ತು. ಇದರ ಗುರಿವೇನೆಂದರೆ ನಮ್ಮ ಜೀವನದಲ್ಲಿ ದೇವಭಾವ ಉಂಟಾಗಬೇಕು. ಇದರ ಗುರಿ, ಇದರ ಉದ್ದೇಶವೇನೆಂದರೆ ನಮ್ಮ ಜೀವನದಲ್ಲಿ ಧರ್ಮನಿಷ್ಠೆ ಉಂಟಾಗಬೇಕು. ಅದಾಗ ಮಾತ್ರ ನಮ್ಮ ಜೀವನ ಸಫಲ ಆಗಲಿಕ್ಕೆ, ಸಾರ್ಥಕವಾಗಲಿಕ್ಕೆ ಸಾಧ್ಯವಾಗುತ್ತದೆ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಈ ರಂಜಾನ್ ತಿಂಗಳಿನ ಮುಖಾಂತರವಾಗಿ ಈ ಇಪ್ಪತ್ತೊಂಬತ್ತು ಅಥವಾ ಮೂವತ್ತು ದಿವಸಗಳ ಈ ಸತತವಾಗಿ ನಾವು ಉಪವಾಸವನ್ನು ಆಚರಣೆ ಮಾಡುವಾಗ ನಾವು ನಮ್ಮ ಜೀವನವನ್ನ ಶಾಂತಿಯುತವಾಗಿ ನಾವು ನಡೆಸಬೇಕು. ನಮ್ಮ ಜೀವನದಲ್ಲಿ, ನಮ್ಮ ಸಮಾಜದಲ್ಲಿ ಸೌಹಾರ್ದತೆಯನ್ನು ಬೆಳೆಸಬೇಕು, ನಮ್ಮ ಜೀವನದಲ್ಲಿ ಶಾಂತಿಯನ್ನು ಉಂಟು ಮಾಡಬೇಕು ಎಂಬ ಗುರಿಯೊಂದಿಗೆ ಆ ಪರಮಾತ್ಮ, ಆ ಸೃಷ್ಟಿಕರ್ತನು ಈ ಉಪವಾಸವನ್ನ ಕಡ್ಡಾಯಗೊಳಿಸುತ್ತಾ ಇದ್ದಾನೆ. ಅದಕ್ಕಾಗಿ ನಾವೆಲ್ಲರೂ ನಮ್ಮ ಜೀವನದಲ್ಲಿ ನಾವು ಪರಸ್ಪರ ಪ್ರೇಮವನ್ನು ಹಂಚಬೇಕು. ನಮ್ಮ ಜೀವನದಲ್ಲಿ ನಮಗೇನು ಸಂತೋಷದ ಸುದ್ದಿ ಸಿಕ್ಕಿದೆ ಅದರ ಪರಸ್ಪರ ನಾವು ಹಂಚಿಕೊಳ್ಳಬೇಕು. ಸೌಹಾರ್ದತೆಯನ್ನು ಬೆಳೆಸಿಕೊಂಡು ನಮ್ಮ ಜೀವನವನ್ನು ಸಾಗಿಸಬೇಕು ಎಂಬ ಉದ್ದೇಶದೊಂದಿಗೆ ಆ ಪರಮಾತ್ಮ, ಆ ಸೃಷ್ಟಿಕರ್ತನು ನಮ್ಮೆಲ್ಲರ ಮೇಲೆ ಈ ಉಪವಾಸವನ್ನು ಕಡ್ಡಾಯಗೊಳಿಸ್ತಾ ಇದ್ದಾನೆ. ಅದಕ್ಕಾಗಿ ನಾವೆಲ್ಲರೂ ಪ್ರಯತ್ನ ಪ್ರಯತ್ನ ಮಾಡುವುದೇನೆಂದರೆ, ನಾವೆಲ್ಲರೂ ಪರಸ್ಪರ ಮಾನವರ ಗೌರವವನ್ನ ಇಟ್ಟುಕೊಳ್ಳಬೇಕು. ಮಾನವ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳ ಅಳವಡಿಸಿಕೊಂಡು ಅದರ ಮುಖಾಂತರವಾಗಿ ನಮ್ಮ ಜೀವನವನ್ನು ಸಾಗಿಸಿದರೆ ನಮ್ಮ ಸಮಾಜದಲ್ಲಿ ಸಾಮಾಜಿಕ ಸೌಹಾರ್ದತೆ ಬೆಳೆಸಲಿಕ್ಕೆ ಸಾಧ್ಯವಾಗುತ್ತದೆ ಆತ್ಮಬಂಧುಗಳೇ.